ಹಾಯ್, ಕಳೆದ ಸಾರಿ ನಾನು ನಿನಗೆ ವಿಷ್ಣು ಕತೆ ಹೇಳಿದ್ದೆ, ಅದಕ್ಕೆ ಮುಂಚೆ ಬ್ರಹ್ಮನ್ ಕತೆ ಹೇಳಿದ್ದೆ, ವೇದವ್ಯಾಸರ ಕಥೆನೂ ಹೇಳಿದ್ದೆ. ಇವರೆಲ್ಲರೂ ಮೊದಲಿಗೆ ಗಣಪತಿನ ಪೂಜೆ ಮಾಡದೆ ಮಾಡದೆ ತುಂಬ ಸಮಸ್ಯೆ ಆಗೋಯ್ತು ಅಂತ ಹೇಳಿದ್ದೆ. ಕೊನೆಗೇನಾಗುತ್ತೆ ಗೊತ್ತಾ? ಒಂದು ದಿವಸ ಶಿವನೂ ಈ ಥರ ತಪ್ಪು ಮಾಡಿಬಿಡ್ತಾನೆ. ಶಿವ ಹೇಳಿ ಕೇಳಿ ಗಣಪತಿ ತಂದೆ, ಅವನೇ ಮೊದಲು ಹೇಳಿದ್ದು ಗಣಪತಿಗೆ ಮೊದಲನೇ ಪೂಜೆ ಮಾಡಬೇಕು ಅಂತ. ಹಾ, ತಪ್ಪು ಮಾಡೋದು ಅಂತಂದರೆ ಅವನೇನು ಸ್ಮರಣೆನೇ ಮಾಡಲಿಲ್ಲ ಅಂತ ಇಲ್ಲ, ಅವನು ಸ್ಮರಣೆ ಮಾಡ್ತಾನೆ. ಯಾವಾಗ ಗೊತ್ತಾ? ತ್ರಿಪುರಾಸುರ ಅಂತ ಹೇಳಿ ಒಬ್ಬ ರಾಕ್ಷಸ ಇರ್ತಾನೆ. ಅವನು ತುಂಬ ಕೆಟ್ಟವನು. ಆ ತ್ರಿಪುರಾಸುರ ರಾಕ್ಷಸ ಎಷ್ಟು ಕೆಟ್ಟವನು ಅಂತಂದರೆ ಇಡೀ ಲೋಕನೆಲ್ಲ ಗೆದ್ದುಬಿಟ್ಟು ಎಲ್ಲರಿಗೂ ತೊಂದರೆ ಕೊಡ್ತಾ ಇರ್ತಾನೆ. ಅಂಥವನನ್ನು ಕೊಲ್ಲೋದಕ್ಕೆ ಯಾರ ಕೈಲೂ ಆಗ್ತಾ ಇರಲ್ಲ. ವಿಶೇಷ ಏನು ಗೊತ್ತಾ? ಬ್ರಹ್ಮನೇ ಅವನಿಗೆ ವರ ಕೊಟ್ಬಿಟ್ಟಿರ್ತಾನೆ, ಯಾರಿಂದನೂ ಸಾವೇ ಇಲ್ಲ ಅಂತ. ಹಾಗಿದ್ದವನು ಉಳಿದವರಿಗೆ ತೊಂದರೆ ಕೊಡದೆ ಬಿಡ್ತಾನ? ಆದರೆ ಒಂದು ವಿಷಯ ಹೇಳಿರ್ತಾನೆ, ನೀನು ಯಾರ ಹತ್ರ ನೀನು ಜಗಳ ಆಡಿದ್ರು ಶಿವನ ಹತ್ರ ಜಗಳ ಆಡಬೇಡ. ಶಿವ ಏನಾದರೂ ನಿನಗೆ ತಿರುಗಿ ಬಿದ್ದ ಅಂದರೆ ನೀನು ಗ್ಯಾರಂಟಿ ಉಳಿಯೋದಿಲ್ಲ ನೀನು ಅಂತ. ಆದರೆ ಅಂಥದ್ದೊಂದು ಪ್ರಸಂಗನೂ ಬಂದ್ಬಿಡುತ್ತೆ, ಶಿವನ ಜೊತೆ ಯುದ್ಧನೂ ಆರಂಭ ಆಗ್ಬಿಡುತ್ತೆ. ಇನ್ಯಾವಾಗಲಾದ್ರೂ ನಿನಗೆ ಯಾತಕ್ಕೆ ಶಿವನ ಜೊತೆ ಜಗಳ ಆಯಿತು ಅನ್ನೋದನ್ನೆಲ್ಲ ಬೇರೆ ಕಥೆನಲ್ಲಿ ಹೇಳ್ತೀನಿ. ಸದ್ಯಕ್ಕೆ ನಮ್ಮ ಗಣಪತಿ ಕಥೆಗೆ ಬರೋಣ. ಆರಂಭದಲ್ಲಿ ಹೇಗಿದ್ರು ಯುದ್ಧಕ್ಕೆ ಹೋಗ್ಬೇಕಾಗಿರುತ್ತೆ, ಗಣಪತಿನ ಸ್ಮರಣೆ ಮಾಡ್ಕೋತಾನೆ, ಯುದ್ಧಕ್ಕೆ ಹೋಗ್ತಾನೆ. ಸ್ಮರಣೆ ಮಾಡ್ಕೊಂಡು ಯುದ್ಧಕ್ಕೆ ಹೋದರೂ ಎಷ್ಟೆಲ್ಲ ಯುದ್ಧ ಮಾಡ್ತಾನೆ, ಅಷ್ಟೆಲ್ಲ ಯುದ್ಧ ಮಾಡಿದರೂ ಸಹ ಅವನ ಕೈಲಿ ಏನು ಮಾಡೋಕ್ಕಾಗಲ್ಲ. ಯಾಕೆ ಗೊತ್ತಾ? ಆ ತ್ರಿಪುರಾಸುರನ ಹತ್ರ 3 ವಿಮಾನಗಳಿರುತ್ತೆ, ವಿಶೇಷವಾದ ವಿಮಾನಗಳದು. ಒಂದು ಚಿನ್ನದಿಂದ ಮಾಡಿದ ವಿಮಾನ, ಒಂದು ಬೆಳ್ಳಿಯಿಂದ ಮಾಡಿದ ವಿಮಾನ, ಇನ್ನೊಂದು ಕಬ್ಬಿಣದಿಂದ ಮಾಡಿದ ವಿಮಾನ. ಆ ವಿಮಾನ ಅಂತಂದರೆ ಸುಮ್ಮನೆ ನಾವುಗಳೆಲ್ಲ ಹೋಗ್ತೀವಲ್ಲ ಸಣ್ಣ ಪುಟ್ಟ ವಿಮಾನ, ಆ ಥರದ ವಿಮಾನ ಅಲ್ಲ. ಅವನು ವಿಮಾನ ಅಂತಂದರೆ ಒಂದು ದೊಡ್ಡ ಹಡಗಿನ ಥರ ಇರುತ್ತೆ. ಅಂದರೆ ಒಂದು ದೊಡ್ಡ ಊರೇ, ಅದರೊಳಗೆ ಎಲ್ಲರೂ ಇರ್ಬೋದು, ಅವನ ಅರಮನೆನೂ ಇರ್ಬೋದು, ಅಷ್ಟು ದೊಡ್ಡ ವಿಮಾನ. ಹಿಂದಿನ ಕಾಲದಲ್ಲಿ ವಿಮಾನ ಇತ್ತ? ಯಾರಿಗ್ ಗೊತ್ತು, ಇತ್ತು ಅಂತ ಕಾಣತ್ತೆ. ಇರದೆ ಹೋದರೂ ಅವರಿಗೆ ಆ ಕಥೆಯೆಲ್ಲ ಬರಿಬೇಕಾದ್ರೆ ಕಲ್ಪನೆನಾದರೂ ಇದ್ದಿರ್ಬೇಕಲ್ವಾ? ಅಂತ ಮೇಲೆ ಎಲ್ಲಾದರೂ ನೋಡಿದ್ರೇನೋ, ಯಾರಿಗ್ ಗೊತ್ತು. ಏನಾದರೂ ಇರಲಿ, ನಾವೀಗ ನಮ್ಮ ಕಥೆಗೆ ಬರೋಣ. ಅವನ ಹತ್ರ ಈ ಥರ 3 ವಿಮಾನಗಳಿತ್ತು. ಆ ವಿಮಾನಗಳಿಗೆ ಯಾವ ಬಾಣದಿಂದ ಹೊಡಿ, ಯಾವ ಅಸ್ತ್ರ ಶಸ್ತ್ರ ಯಾವುದರಿಂದ ಹೊಡೆದ್ರೂ ಆ ವಿಮಾನದೊಳಗೆ ಅವನಿರೋ ತನಕನೂ ಅವನನ್ನು ಯಾರು ಏನು ಮಾಡೋಕ್ಕಾಗ್ತಾ ಇರಲ್ಲ. ಶಿವಂಗೂ ಆಶ್ಚರ್ಯ ಆಗತ್ತೆ, ಅಲ್ಲ ನಾನು ಮೊದಲಿಗೆ ಗಣಪತಿ ಸ್ಮರಣೆ ಮಾಡಿದ್ದೀನಿ, ಆದರೂ ಸಹ ಯಾಕೆ ಹೀಗಾಯಿತು?
ಕೊನೆಗೆ ಇರಲಿ, ಇನ್ನೂ ಒಂದು ಸಾರಿ ಪ್ರಯತ್ನ ಮಾಡೋಣ ಅಂತ ವಿದ್ಯುಕ್ತವಾಗಿ ಎಲ್ಲ ಚಕ್ಲಿ ಕೋಡ್ಬಳೆ ಎಲ್ಲ ಮಾಡಿಕೊಂಡು ಗಣಪತಿಯನ್ನು ಇಟ್ಟುಕೊಂಡು ಪೂಜೆ ಮಾಡೋದಕ್ಕೆ ಶುರು ಮಾಡ್ತಾನೆ. ಆವಾಗ ಗಣಪತಿ ಬರ್ತಾನೆ, ನೀನು ನನ್ನ ಸ್ಮರಣೆ ಮಾಡಿದ್ದೆ ನಿಜ, ಆದರೆ ಯೋಚನೆನೂ ಮಾಡಬೇಕಲ್ವಾ, ಯಾತಕ್ಕೋಸ್ಕರ ಹಾಗೂ ತ್ರಿಪುರಾಸುರನ್ನ ಕೊಲ್ಲೋದು ಹೇಗೆ ಅಂತ ನಾನು ನಿನಗೆ ಹೇಳ್ತೀನಿ. ಯಾಕೆಂದರೆ ಗಣಪತಿಯಷ್ಟು ಬುದ್ಧಿವಂತ ಯಾರೂ ಇಲ್ಲ ಗೊತ್ತಾ. ಗಣಪತಿ ಎಷ್ಟು ಬುದ್ಧಿವಂತ ಅಂದರೆ, ಇನ್ನೊಂದು ಕಥೆನಲ್ಲಿ ನಾನು ನಿನಗೆ ಹೇಳ್ತೀನಿ ಆತ ಎಷ್ಟು ಬುದ್ಧಿವಂತ ಅಂತ ಹೇಳಿ. ಶಿವಂಗು ಹೇಗೆ ವಿಷ್ಣುಗೆ ಹೇಳ್ಕೊಟ್ಟಿದ್ನೋ, ಮಧುಕೈಟಭರನ್ನ ಹೇಗೆ ಸಂಹಾರ ಮಾಡಬೇಕು ಅಂತ, ಅದೇ ರೀತಿ ಶಿವಂಗೂ ಹೇಳ್ಕೊಡ್ತಾನೆ. ನೋಡು, ಅವನತ್ರ 3 ವಿಮಾನ ಇದೆಯಲ್ಲ, ಆ 3 ವಿಮಾನನು ಆಕಾಶದಲ್ಲಿ ಅತ್ತಿಂದಿತ್ತ ಈ ಕಡೆಯಿಂದ ಆ ಕಡೆ ಹಾರಾಡ್ತಾ ಇರುತ್ತೆ. ಆದರೆ ಅದರಲ್ಲಿ ಯಾವುದ್ರಲ್ಲಿ ಅವನು ಕೂತಿದ್ದಾನೆ ಅಂತ ಹೇಳೋಕ್ಕಾಗಲ್ಲ. ಆದರೆ ಒಂದು ಸಮಸ್ಯೆ ಇದೆ ಅಲ್ಲಿ ಗೊತ್ತಾ? ಆ 3 ವಿಮಾನಗಳು ಯಾವುದಾದ್ರೂ ಸಮಯದಲ್ಲಿ ಒಂದರಿಂದ ಒಂದು ಬಂತು ಅಂತಿದ್ದ ಹಾಗೇನೆ ನೀನು ಒಂದು ಚೂಪಾಗಿರೋ ಬಾಣ ತಗೊಂಡು ಬಿಲ್ಲಿಗೆ ಹೂಡ್ಬಿಟ್ಟು ಆ 3 ವಿಮಾನಕ್ಕೂ ಒಂದೇ ಸಲಕ್ಕೆ ಬೀಳೋ ಹಾಗೆ ನೀನು ಬಾಣ ಪ್ರಯೋಗ ಮಾಡು. ಒಂದೇ ಬಾಣದಿಂದ 3 ವಿಮಾನಕ್ಕೆ ಹೊಡೆತ ಬಿತ್ತು ಅಂತಂದರೆ ಅದರ ಜೊತೆಗೆ ಆ ವಿಮಾನದ ಜೊತೆಗೆ ಅವನು ಸತ್ತೋಗ್ಬಿಡ್ತಾನೆ. ಓಹೋ, ಶಿವಂಗೆ ಈ ರಹಸ್ಯ ಗೊತ್ತೇ ಇರಲಿಲ್ಲ. ಅವನ ವಿಮಾನಗಳಿದ್ರು ಅವನ ವಿಮಾನನ ಏನೂ ಮಾಡೋಕ್ಕೆ ಆಗದೆ ಹೋದರು ಆ 3 ವಿಮಾನನೂ ಆಕಾಶದಲ್ಲಿ ಹಾರಾಡ್ತಾ ಒಂದೇ ಕಡೆಗೆ ಬಂತು ಅಂತಂದರೆ, ಒಂದೇ ಬಾಣದಿಂದ ಅದನ್ನು ಹೊಡೆದರೆ ಆಗ ಮಾತ್ರ ಅವನು ಸಾಯ್ತಾನೆ ಅಂತ ಗಣಪತಿಗೆ ಅದು ಗೊತ್ತಿತ್ತು. ತುಂಬ ಬುದ್ಧಿವಂತ ಅಲ್ವಾ? ಅದನ್ನು ಕೇಳಿ ಶಿವಂಗೆ ತುಂಬ ಸಂತೋಷ ಆಗುತ್ತೆ. ಮಗನ್ನ ತಪ್ಕೊಂಡು ಮುದ್ದು ಮಾಡ್ತಾನೆ. ಆಯಿತು, ಹಾಗೆ ಮಾಡ್ತೀನಿ ಅಂತ ಹೇಳಿ ಮತ್ತೆ ಯುದ್ಧಕ್ಕೆ ಹೋಗ್ತಾನೆ. ಈ ಸಾರಿ ಯುದ್ಧದಲ್ಲಿ ಅವನು ವಿಮಾನಗಳ ಹಾರಾಡ್ತಾ ಇರಬೇಕಾದ್ರೆ ಗಮನಿಸ್ತಾ ಇರ್ತಾನೆ. ಒಂದು ಹಂತದಲ್ಲಿ ಆ 3 ವಿಮಾನನು ಒಂದೇ ಲೈನಲ್ಲಿ ನಿಂತುಕೊಳ್ತವೆ. ಆ ಕ್ಷಣದಲ್ಲೇ ಒಂದು ಬಾಣ ಬಿಡ್ತಾನೆ ನೋಡು. ಆ ಬಿಟ್ಟ ಬಾಣದ ಹೊಡೆತಕ್ಕೆ, ಶಿವನ ಬಾಣ ಅಂದರೆ ಕೇಳಬೇಕಾ, ಆ ಬಾಣದ ಹೊಡೆತಕ್ಕೆ 3 ವಿಮಾನನು ಚೂರು ಚೂರಾಗೋಗ್ಬಿಡುತ್ತೆ. ಅದ್ರ ಜೊತೆಗೆ ತ್ರಿಪುರಾಸುರನು ಡಾಮ್. ಆ ತ್ರಿಪುರಾಸುರನ ಆತ್ಮ ಏನಿರುತ್ತೆ ಅದು ಸೀದಾ ಬಂದು ಶಿವನೊಳಗಡೆ ಸೇರ್ಕೊಳ್ಳುತ್ತೆ. ಯಾಕೆ ಅಂತಂದರೆ ಶಿವನಿಂದಾನೇ ಆತ ಹತನಾಗಿದ್ದ ಅಲ್ವಾ, ಶಿವನೇ ಆತನ ಕೊಂದಿದ್ದ ಅಲ್ವಾ. ಆದ್ರಿಂದ ತನ್ನ ದೇಹನ ಅಲ್ಲೇ ಬಿಟ್ಟು ಅವನು ಸೀದಾ ಬಂದ್ಬಿಟ್ಟು ಶಿವನೊಳಗಡೆ ಸೇರ್ಕೊಂಡ್ಬಿಡ್ತಾನೆ. ಎಷ್ಟು ಅದ್ಭುತ ಅಲ್ವಾ? ಹಾ, ಅದಕ್ಕೋಸ್ಕರನೇ ಹೇಳೋದು, ಮೊದಲು ಗಣಪತಿಗೆ ಪೂಜೆ ಮಾಡಬೇಕು ಅಂತ. ಮನೆಯಲ್ಲಿ ಎಲ್ಲ ತಿಂಡಿ ತಿನಿಸು ರೆಡಿ ಮಾಡಿಸ್ಕೊಂಡು ಗಣಪತಿ ಪೂಜೆ ಮಾಡು. ಮುಂದಿನ ಕಥೆನಲ್ಲಿ ನಿನ್ಗೆ ಹೇಳ್ತೀನಿ ಯಾಕೆ ಗಣಪತಿನೇ ಪೂಜೆ ಮಾಡಬೇಕು ಅಂತ. ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಆ ಕಥೆನ ಕೇಳಿಕೊಂಡು ನೀನು ಸ್ಕೂಲಲ್ಲಿ ಅಥವಾ ನಿಮ್ಮ ಅಪ್ಪ ಅಮ್ಮಂಗೆ ಅವರಿಗೂ ಹೇಳ್ತೀಯ ಅಲ್ವಾ, ಯಾಕೆ ನಾವು ಗಣಪತಿನೇ ಮೊದಲು ಪೂಜೆ ಮಾಡಬೇಕು ಅಂತ ಅನ್ನೋದನ್ನ. ಓಹೋ.